ಆತನಿಗೆ ಅಡೆತಡೆ ಎನ್ನುವಂಥದ್ದು ಯಾವುದು ಕೂಡ ಇಲ್ಲ. ಆತನು ಸಮುದ್ರದ ಮೇಲೆ ನಡೆದುಕೊಂಡು ಬರ್ತಾ ಇದ್ದಾನೆ. ಈ ಒಂದು ಅಂಶದಿಂದ ಕೆಲವೊಂದು ಆತ್ಮೀಯ ಪಾಠಗಳನ್ನು ಈ ಸಮಯದಲ್ಲಿ ನಾವು ಕಲಿತುಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ ಇಲ್ಲಿ ನಾವು ಕಲಿತುಕೊಳ್ಬೇಕಾಗಿರ್ತಕ್ಕಂಥ ಆತ್ಮೀಯ ಪಾಠ ಏನಂದ್ರೆ, ತಿಳಿದುಕೊಳ್ಬೇಕಾಗಿರ್ತಕ್ಕಂಥ ಅಂಶ ಏನಂತಂದ್ರೆ, ಮೊಟ್ಟ ಮೊದಲನೇದಾಗಿ ನಾವು ಏಕಾಂತವಾದಂಥ ಪ್ರಾರ್ಥನೆಯನ್ನ ಮಾಡುವವರಾಗಿ ನಾವು ಇರಬೇಕು. ಒಂಟಿಗರಾಗಿರುವಾಗ ನಾವು ಪ್ರಾರ್ಥಿಸುವಂತ ಮಕ್ಕಳಾಗಿರಬೇಕು. ಯೇಸು ಸ್ವಾಮಿ ಆತನು ಏಕಾಂತವಾಗಿ ಬೆಟ್ಟದ ಮೇಲೆ ಏರಿ, ಗುಡ್ಡದ ಮೇಲೆ ಏರಿ ಆತನು ಪ್ರಾರ್ಥನೆ ಮಾಡಿದನು ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಹಲ್ಲೆಲೂಯಾ. ಸಾವಿರಾರು ಜನರಿಗೆ ಆತನು ಪರಿಚರ್ಯ ಮಾಡಿದಾನೆ. ಆ ಸಮಯದಲ್ಲಿ ಅನೇಕವಾದಂಥ ದೈಹಿಕವಾಗಿರ್ತಕ್ಕಂಥ ಬಲಹೀನತೆ ಬಂದಿರಬಹುದು, ಆದರೂ ಕೂಡ ಆತನು ಪ್ರಾರ್ಥನೆಗೋಸ್ಕರವಾಗಿ ಏನ್ ಮಾಡ್ತಾ ಇದ್ದಾನ್ರಿ? ಏಕಾಂತವಾಗಿರುವುದಕ್ಕಾಗಿ ಶಿಷ್ಯರನ್ನು ಅಲ್ಲಿಂದ ಏನ್ ಮಾಡ್ತಾ ಇದ್ದಾನೆ? ಕಳಿಸ್ತಾ ಇದ್ದಾನೆ. ಪ್ರಿಯರೇ, ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ಮಕ್ಕಳಾಗಿರ್ತಕ್ಕಂಥ ನಾವು ಪ್ರಾರ್ಥಿಸುವವರಾಗಿ ಇರಬೇಕು ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ನೀವು ಪ್ರಾರ್ಥಿಸಿರಿ. ನಿಮಗೆ ಅವಶ್ಯಕತೆಗಳು ಏನಿದಾವೋ ಅವುಗಳನ್ನು ದೇವರ ಮುಂದೆ ಹೇಳಿಕೊಳ್ಳುವುದಕ್ಕಾಗಿ ನೀವು ಪ್ರಾರ್ಥಿಸಿದಿರಿ. ನೀವು ಕೃತಜ್ಞತೆ ಸಮರ್ಪಣೆ ಮಾಡುವುದಕ್ಕಾಗಿ ನೀವು ಪ್ರಾರ್ಥಿಸಿರಿ. ನೀವು ಎಲ್ಲ ವೇಳೆಯಲ್ಲಿ ಪ್ರಾರ್ಥಿಸುವವರಾಗಿ ಇರ್ರಿ. ಇಲ್ಲಿ ವಿಶೇಷವಾಗಿ ಪ್ರಾರ್ಥನೆ, ಒಂಟಿತನದ ಪ್ರಾರ್ಥನೆ, ಏಕಾಂತವಾದಂಥ ಪ್ರಾರ್ಥನೆ ಕುರಿತಾಗಿ ನಾವು ಇಲ್ಲಿ ನೋಡ್ತಾ ಇದ್ದೇವೆ ಪ್ರಿಯರೇ. ಅನೇಕರು ತಮ್ಮ ಕೆಲಸಗಳ ಮಧ್ಯದಲ್ಲಿ, ಒತ್ತಡದ ಮಧ್ಯದಲ್ಲಿ ಇರುವಾಗ ಪ್ರಾರ್ಥನೆಯನ್ನು ಅನೇಕರು ನಿರ್ಲಕ್ಷ್ಯ ಮಾಡ್ತಾರೆ, ಅಲಕ್ಷ್ಯ ಮಾಡ್ತಾರೆ. ಇಲ್ಲ, ಇವತ್ತಿನ ದಿವಸ ನಾವು ಆಲಯಕ್ಕೆ ಹೋಗಿ ನಾವು ಪ್ರಾರ್ಥನೆ ಮಾಡೋದಿಲ್ಲ, ಇವತ್ತಿನ ದಿವಸ ನಾವು ಬೇರೊಂದು ಕೆಲಸ ಮಾಡಿದ್ವಿ, ನಾವು ಪ್ರಾರ್ಥನೆ ಮಾಡೋದಿಲ್ಲ ಅಂತೇಳಿ. Hallelujah, praise Lord. ಪ್ರಾರ್ಥನೆಗೆ ಮಾತ್ರ ಎಂದು ಕೂಡ ನೀನು ತಡೆ ಹೇಳುವುದಕ್ಕೆ ಹೋಗಬೇಡ. ನೀನು ಪ್ರಾರ್ಥನೆ ಮಾಡುವಂಥ ಮಗನಾಗು. ಏಕಾಂತವಾಗಿ ನೀನು ಪ್ರಾರ್ಥನೆ ಮಾಡು. ನಾವು ನೋಡ್ತಾ ಇದ್ದೇವೆ, ಬಹಳ ದೊಡ್ಡದಾಗಿರ್ತಕ್ಕಂಥ ಹೆಸರು ಪಡೆದುಕೊಂಡಿರ್ತಕ್ಕಂಥ ಸಭೆಯ ಸಂಸ್ಕರಣಕರ್ತನೆ ಎಂಬುದಾಗಿ ಹೆಸರುಗೊಂಡಿರ್ತಕ್ಕಂಥ ಮಾರ್ಟಿನ್ ಲೂಥರ್ ಅವರು ಪ್ರತಿ ದಿವಸವೂ ಕೂಡ 2 ತಾಸುಗಳಷ್ಟು ಅವ್ರು ಏನ್ ಮಾಡ್ತಾ ಇದ್ರಂತೆ, ಪ್ರಾರ್ಥನೆಯಲ್ಲಿ ಸಮಯವನ್ನು ಕಳೀತಾ ಇದ್ರು ಪ್ರಿಯರೇ. Hallelujah, praise Lord. ಆವತ್ತಿನ ದಿವಸಗಳಲ್ಲಿ ಈ ಏನಾದ್ರೂ ಒಂದು ವೇಳೆ ಹೆಚ್ಚು ಕೆಲಸ ಇದ್ರೆ, ಬಹಳ ಕೆಲಸಗಳು ಒತ್ತಡಗಳು ಇದ್ದಂಥ ಸಮಯದಲ್ಲಿ ಅವರು ಪ್ರಾರ್ಥನೆಗೆ ಇನ್ನೂ ಒಂದು ತಾಸು ಹೆಚ್ಚು ಸಮಯ ಕೊಡ್ತಾ ಇದ್ರು. ಚರಿತ್ರೆಗಳಲ್ಲಿ ನಾವು ನೋಡುವಾಗ ಪ್ರಿಯರೇ, ಅವರ ಪ್ರಾರ್ಥನೆಯ ಒಂದು ಶಕ್ತಿ, ಪ್ರಾರ್ಥನೆಯ ಒಂದು ಬಲದ ಮೂಲಕವಾಗಿ ಅವರು ಮುಂದೆ ಹೋಗುವಾಗ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು, ಸವಾಲುಗಳನ್ನು, ಎಲ್ಲವುಗಳನ್ನು ಎದುರಿಸುವಂಥ ಶಕ್ತಿಯನ್ನು ಅವರು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇತ್ತು ಪ್ರಿಯರೇ. ಇವತ್ತಿನ ದಿವಸದಲ್ಲಿ ನಾವು ನೋಡ್ತಾ ಇದ್ದೇವೆ, ಪ್ರಾರ್ಥನೆ ಎನ್ನುವಂಥದ್ದನ್ನು ಭಕ್ತರು ಕಡಿಮೆ ಮಾಡಿದ್ದಾರೆ. ಹಲ್ಲೆಲೂಯಾ. ಬಹಳ ಮಾತಾಡೋದನ್ನ ಕಲಿತುಕೊಂಡಿದ್ದಾರೆ. ನಾವು ನೋಡ್ತಾ ಇದ್ದೇವೆ, ಕುಚೋದ್ಯವಾಗಿರ್ತಕ್ಕಂಥ ಸ್ಥಿತಿಗಳ ಕಡೆಗೆ ಜಾರಿ ಹೋಗ್ತಾ ಇದ್ದಾರೆ. ಪ್ರಾರ್ಥನೆಗೆ ಸಮಯವನ್ನು ಕೊಡ್ತಾ ಇಲ್ಲ. ನಿನಗೆ ಸಮಯ ಯಾವಾಗಿರುತ್ತೋ ಆ ಸಮಯದಲ್ಲಿ ನೀನು ಏಕಾಂತವಾಗಿದ್ದು ದೇವರನ್ನ ಪ್ರಾರ್ಥಿಸುವಂತ ಮಗನಾಗು, ದೇವರಿಗೆ ಸಮಯವನ್ನು ಕೊಡುವಂತ ವ್ಯಕ್ತಿಯಾಗು, ದೇವರಿಗೆ ನಿನ್ನ ಸಮಯ.